ಹೋ ಅಪ್ಪ ದೇವ್ರೆ, ಈ ಮೀನಮ್ಮನ ಬಗ್ಗೆ ನಾನು ಏನು ಹೇಳೋದು? ನನಗೆ ಇವಳು ನೋಡ್ದೇ ಆಗ್ತಾ ಇರಲಿಲ್ಲ. ಈ ಅಲ್ಲಿ ಜಿರಳೆಗಳನ್ನು ನೋಡ್ದಂಗೆ ಆಗೋದು, ಅಷ್ಟು ಇರಿಟೇಷನ್ ಆಗೋದು. ನೋಡಿದಾಗೆಲ್ಲ ಒಂದು ಮೂರು ಬಾರಿಸ್ಬಿಟ್ಟು ಹೋಗೋಣ ಅಂತ ಅನ್ಸೋದು. ಆದರೆ ನಾನೇ ಇವಳು ಕುತ್ತಿಗೆಗೆ ಮೂರು ಗಂಟೆ ಹಾಕ್ತೀನಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ಮನೇಲಿ ಚೇರು, ಟೇಬಲ್ಲು, ಮಂಚ ಥರ ನಾನು ಒಂದು ವಸ್ತು ಆಗಿದ್ದೆ ಅಷ್ಟೇ. ನನ್ನನ್ನು ಒಬ್ಬ ಮನುಷ್ಯನ ಥರ ನೋಡ್ತಾ ಇದ್ದಿದ್ದು ನಮ್ಮಪ್ಪ ಒಬ್ಬರೇ. ಅವ್ರನ್ನ ಬಿಟ್ಟರೆ ಈ ದೇವತೆನೇ ನೆಕ್ಸ್ಟು. ನೀವೆಲ್ಲರೂ ಹೇಳಿದ ನಿಜಾನೇ. ಈ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನನ್ನ ಜೊತೆ ನಿಜವಾಗ್ಲೂ ಬಾಳ್ತಾ ಇರಲಿಲ್ಲ. ಆದರೆ ವಾಲ್ಮೀಕಿ ಜೀವನದಲ್ಲಿ ನಾರದ ಬಂದಂಗೆ ಇವಳು ನನ್ನ ಜೀವನದಲ್ಲಿ ಬಂದು ಪಾಪ ನನ್ನನ್ನು ಉದ್ಧಾರ ಮಾಡೋ ಪ್ರಯತ್ನ ಮಾಡ್ತಾನೆ ಮಾಡ್ತಾನೆ ಇವಳು ಜೀವನ ಎಲ್ಲ ಸವಿಸ್ತಾ ಇದ್ದಾಳೆ. ನಿಮಗೆಲ್ಲ ಇವಳನ್ನ ನೋಡಿ ಅಯ್ಯೋ ಅಂತ ಎಷ್ಟು ಅನ್ಸಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ನನಗಂತೂ ತುಂಬ ಅನಿಸಿದೆ. ನನ್ನ ಬಿಟ್ಟು ಇವಳು ಬೇರೆ ಯಾರಾದರೂ ಮದುವೆ ಆಗಿದ್ದಿದ್ರೆ ತುಂಬಾ ಚೆನ್ನಾಗಿರೋಳು. ಆ ನಂದೊಂದು ಪುಣ್ಯ ಅಂತಿತ್ತಲ್ಲ, ಆ ಪುಣ್ಯನೇ ಇಂಥ ದೇವತೆ ನನ್ನ ಜೊತೆಗೆ ಇರೋ ಹಾಗೆ ಮಾಡಿದೆ. ಹೆಣ್ಣು ಗಂಡನ್ನ ಬೆಳೆಸೋ ಏಣಿ ಆಗಬೇಕು, ಮುಳುಗಕ್ಕೆ ಬಿಡದೇ ಇರೋ ದೋಣಿ ಆಗಬೇಕು, ಗಂಡನ ಹೃದಯ ಆಳೋ ರಾಣಿ ಆಗಬೇಕು. ಆಗಲೇ ಅಂಥ ಗಂಡ ಚೆನ್ನಾಗಿರಕ್ಕೆ ಸಾಧ್ಯ. ಇವತ್ತು ನನ್ನ ಲೈಫಲ್ಲಿ ನನಗಿರೋ ನಗು, ಸಂತೋಷ ಎಲ್ಲದಕ್ಕೂ ಇವಳೇ ಕಾರಣ. ಯಾರಿಗೋಸ್ಕರ ನಾನು ಬದುಕಬೇಕು ಅಂತ ಇದ್ದೀನಿ, ನನ್ನನ್ನು ಯಾರೇ ಬಂದರೂ ಬದುಕು ತೋರಿಸ್ತೀನಿ ಅನ್ನೋ ಹಾಗೆ ಬದಲಾಯಿಸಿದ ದೇವತೆ ಇವಳು. ಇವಳು ಪಾದದ ಮೇಲೆ ತಲೆ ಇಟ್ಟು ಎರಡು ಕಣ್ಣನ್ನು ಎರಡೆರಡು ಲೀಟ್ರ್ ನೀರು ಹಾಕಿ ಇವಳು ಸೆರಗು ಒದ್ದೆ ಆಗೋವರೆಗೂ ಅದನ್ನು ಒರೆಸಿ ಬೋರ್ಲ್ ಹಾಕೊಂಡು ಮಲ್ಗೋಣ ಅನ್ಸುತ್ತೆ. ಆದರೆ ಗಂಡು ಅನ್ನೋ ಗರ್ವನೋ ಸ್ವಾಭಿಮಾನ ಕೊಡೋ ಗೌರವನೋ ಗೊತ್ತಿಲ್ಲ, ನನ್ನನ್ನು ಇನ್ನೂ ಆ ಹಂತಕ್ಕೆ ತಗೊಂಡೋಗಿಲ್ಲ ಅಷ್ಟೇ. Thanks ಕಣೆ ಮೀನಾ.
Wow, just wow Surya ಅವರೇ. ಮೀನಾ ಅವರೇ, ಈಗ ನಿಮ್ ಸರ್ದಿ.
ನನಗ್ ಮಾತೇ ಬರ್ತಿಲ್ಲ, ಆದ್ರೂ ಮಾತಾಡ್ಲೇಬೇಕು. ಎಲ್ರೂ ಹೀಗೊಟ್ಟಿಗೆ ಸೇರೋದು, ನನಗ್ ಮಾತಾಡೋದಕ್ಕೆ ಅವಕಾಶ ಕೊಡೋದು ತುಂಬಾನೇ ಕಮ್ಮಿ ಇಲ್ಲಿ. ಅದಕ್ಕೆ ಮಾತಾಡ್ತಿದ್ದೀನಿ. ನಾನು ಈ ಮನೆಗ್ ಬಂದಿರೋದು, ಇಲ್ಲಿರೋದು, ಸಣ್ಣ ಪುಟ್ಟ ತ್ಯಾಗ ಮಾಡೋದು, ನಾನು ಯಾವುದನ್ನು ಹೇಳ್ಕೊಳಲ್ಲ. ಯಾಕಂದ್ರೆ ನಮ್ಮಮ್ಮ ನನ್ಗೆ ಭಾರನ ಹೊತ್ಕೊಳ್ಳೋದು ಹೇಳ್ಕೊಟ್ಟಿರೋದೇ ಹೊರ್ತು ಹಂಚ್ಕೊಳ್ಳೋದು ಹೇಳ್ಕೊಟ್ಟಿಲ್ಲ.
ಭಾರನ ಹೊತ್ಕೊಳ್ಳೋದು ಹೇಳ್ಕೊಟ್ಟಿರೋದೇ ಹೊರ್ತು ಹಂಚ್ಕೊಳ್ಳೋದು ಹೇಳ್ಕೊಟ್ಟಿಲ್ಲ.
ಆಸೆ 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 ಆಸೆ.